ಪಾಣಿಭ್ಯಾಮಲಿಪೂರ್ಣರತ್ನಶಶಕಂ ರಕ್ತೋತ್ಪಲಂ ಬಿಭ್ರತಿಂ ಸೌಮ್ಯಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇ ಸ್ಮರಾಂಬಿಕಂ. ಅರುಣಾಂ ಕರುಣಾಂ ತರಾಂಗಿತಾಕ್ಷಿಂ ಧೃತಪಾಶಾಂಕುಶಪುಷ್ಪಬಾಣಚಾಪಂ ಅಣಿಮಾದಿಭಿರಾವೃತಂ ಮಯೂಖೈ ಅಹಮಿತ್ಯವಿಭವಾವೈ ಭವಾನಿ. ಧ್ಯಾಯೇತ್ ಪದ್ಮಸನಾಸ್ಥಂ ವಿಕಸಿತವದನಂ ಪದ್ಮಪತ್ರಯತಾಕ್ಷಿಂ ಹೇಮಂಬ ಪೀಠವಸ್ತ್ರಕರಕಲಿಸಲದ್ಯಂ ಪದ್ಮರಾಂಗಿಂ ಸರ್ವಲಂಕಾರಯುಕ್ತಂ ಸತತಮಭಯದಾಂ ಭಕ್ತಾಂ ರಾಂ ಭವಾನೀಂ ಶ್ರೀವಿದ್ಯಾಂ ಶಾಂತಮೂರ್ತಿಂ ಸಕಲಸುರಾನುತಂ ಸರ್ವಸಂಪತ್ರದಾತ್ರಿಂ ಸಕುಂಕುಮವಿಲೇಪನಮಲಿಕಚುಂಬಿಕಸ್ತೋರಿಕಂ ಸಮಂದಾಸಿತೇಕ್ಷಣಂ ಸಚರಶಾಪ ಪಾಶಾಂಕುಶಂ ಅಶೇಷಜನಮೋಹಿನಿಂ ಅರುಣಮಾಲ್ಯಭೂಷಾಂಬರಂ ಜಪಕುಸುಮಭಾಸುರಂ ಜಪವಿದೋ ಸ್ಮರೇದಂಬಿಕಾಂ. ಓಂ ಶ್ರೀ ಅಥ ಶ್ರೀ ಲಲಿತಸಹಸ್ರನಾಮ ಸ್ತೋತ್ರಂ ಪ್ರಾರಂಭಂ. ಶ್ರೀಮಾತಾ ಶ್ರೀಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡಸಂಭೂತ ದೇವಕಾರ್ಯಸಮುದ್ಯತ ಉದ್ಯದ್ಭಾನುಸಹಸ್ರಭಾ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ಬ್ರಹ್ಮಾಂಡಮಂಡಲ ಚಂಪಕಾಶೋಕ ಪುನ್ನಾಗ ಸೌಗಂಧಿಕ ಲಸತ್ಕಚ ಕರುವಿಂದ ಮಣಿಶ್ರೇಣಿ ಕನಕತ್ಕೋಟಿರಮಂಡಿತ ಅಷ್ಟಮೀ ಚಂದ್ರ ವಿಭ್ರಾಜ ದಲಿಕಸ್ತ ಶೋಭಿತ ಮುಖಚಂದ್ರ ಕಲಂಕಾಭ ಮೃಗನಾಭಿ ವಿಶೇಷಕ ವದನಸ್ಮರ ಮಾಂಗಲ್ಯ ಗೃಹತೋರಣ ಚಿಲ್ಲಿಕಾ ವಕ್ತ್ರಲಕ್ಷ್ಮಿ ಪರಿವಾಹ ಚಲನ್ಮಿನೀನಾಬಲೋಚನ ನವಚಂಪಕ ಪುಷ್ಪಾಭ ನಾಸಾದಂಡ ವಿರಾಜಿತ ತಾರಾಕಾಂತಿ ತಿರಸ್ಕಾರಿ ನಾಸಾಭರಣ ಭಾಸುರ ಕದಂಬ ಮಂಜರಿ ಕ್ಲುಪ್ತ ಕರ್ಣಪೂರ ಮನೋಹರ ತಾಟಾಂಕಯುಗಲೀಭೂತ ತಪನೋಡುಪ ಮಂಡಲ ಪದ್ಮರಾಗ ಶಿಲಾದರ್ಶ ಪರಿಭಾವಿಕ ಪೋಲಭೂ ನವವಿದ್ರುಮ ಬಿಂಬಶ್ರೀ ನೆಕ್ಕಾರಿ ರದನಚದ ಶುದ್ಧ ವಿದ್ಯಾಂಕುರಾಕಾರ ದ್ವಿಜಪಂಕ್ತಿ ದ್ವಯೋಜಲ ಕರ್ಪೂರವೀಟಿಕ ಮೋದ ಸಮಾಕರ್ಷ ದಿಗಂತರ ನಿಜ ಸಲ್ಲಾಪ ಮಾಧುರ್ಯ ವಿನಿಭರ್ತಿ ಸ್ಥಿತಕಚಿಪಿ ಮಂದಸ್ಮಿತಾ ಪ್ರಭಾಪೂರ ಮಜತ್ಕಾಮೇಶ ಮಾನಸ ಅನಾಕಲಿತ ಸಾದೃಶ್ಯ ಚುಬಕರ್ಷಿ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ ಕನಕಾಂಗದೆ ಕೇಯೂರ ಕಮನೀಯ ಭುಜಾನ್ವಿತ ರತ್ನಗ್ರೈವೇಯ ಚಿಂತಾಕಲೋಲ ಮುಕ್ತಾ ಫಲಾನ್ವಿತ ಕಾಮೇಶ್ವರ ಪ್ರೇಮ ರತ್ನ ಮಣಿಪ್ರತಿಪಣಸ್ತನಿ ನಾಭ್ಯಾಲವಾಲ ರೋಮಾಲಿಲತ ಫಲಕುಚದ್ವಯಿ ಲಕ್ಷ ರೋಮಾಲಿತದಾರತ ಸಮುನ್ನಯ ಮಧ್ಯಮ ಸ್ತನಭಾರ ದಲನ್ಮಧ್ಯ ಪಟ್ಟಬಂಧ ವಲಿತ್ರಯ ಅರುಣಾರುಣ ಕೌಸ್ತುಂಭ ವಸ್ತ್ರಭಾಸ್ತ್ವತ್ಕಟೀತಟಿ ರತ್ನಕಿಂಕಣಿಕಾರಮ್ಯ ರಶನಾಧಾಮ ಭೂಷಿತ ಕಾಮೇಶ ಜ್ಞಾತ माधुर्वोरुद्वयान्विता माणिक्यमकुटाकार जानुद्यविराजिता ಇಂದ್ರಗೋಪ ಪರಿಕ್ಷಿಪ್ತ ಸ್ಮರತೂಣ ಭಜಾಂಗಿಕ ಗೂಢಗುಲ್ಪ ಕೂರ್ಮರುಷ್ಟ ಜಯಿಷ್ಣು ಪ್ರಪದಾನ್ವಿತ ನಖದೀದಿತಿ ಸಂಚನ್ನ ಮಜನ ತಮೋಗುಣ ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹ ಸಿಂಜಾನಮಣಿ ಮಂಜೀರ ಮಂಡಿತ ಶ್ರೀ ಪದಾಂಬುಜ ಮರಾಲಿ ಮಂದಗಮನ ಮಹಾಲಾವಣ್ಯ ಸೇವದಿ ಸರ್ವಾರುಣವದ್ಯಾಂಗಿ ಸರ್ವಾಭರಣಭೂಷಿತ ಶಿವಕಾಮೇಶ್ವರಾಂಕಸ್ಥ ಶಿವಸ್ವಾದಿ ವಲ್ಲಭ ಸುಮೇರು ಮಧ್ಯ ಶೃಂಗಾಸ್ಥ ಶ್ರೀಮನ್ನಗರ ನಾಯಿಕ ಚಿಂತಾಮಣಿಗೃಹಂತಾಸ್ಥ ಪಂಚಬ್ರಹ್ಮಾಸನಸ್ಥಿತ ಮಹಾಪದ್ಮಾಟ ವಿಸಂಸ್ಥ ಕದಂಬವನವಾಸಿನಿ ಸುಧಾಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ ದೇವರ್ಷಿಗಣ ಸಂಗಾತ ಸ್ತುಯೋಮಾನಾತ್ಮವೈಭವ ಭಂಡಾಸುರವಧ್ಯೋದುಕ್ತ ಶಕ್ತಿಸೇನಾ ಸಮನ್ವಿತ ಸಂಪತ್ಕರಿ ಸಮಾರೂಢ ಸಿಂಧೂರರಜ ಸೇವಿತ ಆಶ್ವರೂಢ ದಿಷ್ಟಿತಾಶ್ವ ಕೋಟಿ ಕೋಟಿ ಬಿರಾವೃತ ಚಕ್ರರಾಜ ರಥಾರೂಢ ಸರ್ವಾಯುದ್ಧ ಪರಿಕ್ಷೃತ ಗೇಯಚಕ್ರ ರಥಾರೂಢ ಮಂತ್ರಿಣಿ ಪರಸೇವಿತ ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಮಾಲಿನಿ ಕಾಕ್ಷಿಪ್ತ ವಹಿನಿ ಪ್ರಾಕಾರ ಮಧ್ಯಗ ಬಂಡಸೈನ್ಯ ವಧೋದುಕ್ತ ಶಕ್ತಿ ವಿಕ್ರಮಮರ್ಷಿತ ನಿತ್ಯ ಪರಾಕ್ರಮ ಟೋಪ ನಿರೀಕ್ಷಣ ಸಮುತ್ಸುಕ ಬಂಡಪುತ್ರ ವಧೋದುಕ್ತ ಬಾಲ ವಿಕ್ರಮನಂದಿತ ಮಂತ್ರಿಣ್ಯಂಬವಾರುಚಿತ ವಿಷಾಂಗವದ ತೋಷಿತ ವಿಶುಕ್ರ ಪ್ರಾಣಹರಣ ವಾರಾಹಿ ವೀರ್ಯನಂದಿತ ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀ ಗಣೇಶ್ವರ ಮಹಾಗಣೇಶ ನಿರ್ಭಿನ್ನ ವಿಘ್ನಯಂತ್ರ ಪ್ರಹರ್ಷಿತ ಬಂಡಾಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ ಕರಾಂಗುಲಿ ನಖೋತ್ಪನ್ನ ನಾರಾಯಣ ದಶಾಕೃತಿ ಮಹಾಪಾಶುಪತಾಸ್ತ್ರಾಗ್ನಿ ನಿರ್ದಗ್ಧಸುರ ಸೈನಿಕ ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಭಂಡಾಸುರ ಶೂನ್ಯಕ ಬ್ರಹ್ಮೋಪರೇಂದ್ರ ಮಹೇಂದ್ರದಾದಿ ದೇವ ಸಂಸ್ತುತ ವೈಭವ ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪಮುಖ ಪಂಕಜ ಕಂಠಾದಕ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕತಾಪನ್ನ ಕಟ್ಯದೋಭಾಗಧಾರಿಣಿ ಮೂಲಮಂತ್ರಾತ್ಮಿಕ ಮೂಲಕೂಟಾತ್ರಯ ಕಲೈವರ ಕುಲಾಮೃತ ರಸಿಕಾ ಸುಕುಲ ಸಂಕೇತ ಪಾಲಿನಿ ಕುಲಂಗಾನ ಕುಲಂತಾಸ್ತ ಕೌಲಿನಿ ಕುಲಯೋಗಿನಿ ಅಕುಲ ಸಮಯಾಂತಾಸ್ತ ಸಮಯಚಾರ ತತ್ಪರ ಮೂಲಧಾರೈಕ ನಿಲಯ ಬ್ರಹ್ಮಗ್ರಂಥಿ ಭೇದಿನಿ ಮಣಿಪೂರಾಂತರುದಿತ ವಿಷ್ಣುಗ್ರಂಥಿ ಭೇದಿನಿ ಆಜ್ಞಚಕ್ರಾಂತರಾಲಾಸ್ತ ರುದ್ರಗ್ರಂಥಿ ಭೇದಿನಿ ಸಹಸ್ರಾಂಬೂಜರೂಢ ಸುಧಾಸಾರಾಭಿವರ್ಷಿಣಿ ತಟಿಲ್ಲ ಸಾಸಮಹೃಚ ಚಕ್ರೋಪರಿ ಸಂಸ್ಥಿತ ಮಹಾಶಕ್ತಿ ಕುಂಡಲಿನಿ ಬಿಸಂತುತ ನೀಯಸಿ ಭವಾನಿ ಭಾವನಾಗಮ್ಯ ಭವಾರಣ್ಯ ಕುಟಾರಿಕ ಭದ್ರಪ್ರಿಯ ಭದ್ರಮೂರ್ತಿ ಭಕ್ತಗಮ್ ಭದ್ರಪ್ರಿಯ ಭದ್ರ ಭದ್ರಮೂರ್ತಿ ಭಕ್ತ ಸೌಭಾಗ್ಯದಾಯಿನಿ ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿವಶ್ಯ ಭಯಾಪಹ ಶಾಂಭವಿ ಶಾರದಾರಾಧ್ಯ ಶರ್ವಾಣಿ ಶರ್ಮದಾಯಿನಿ ಶಾಂಕರಿ ಶ್ರೀಕರಿ ಸಾಧ್ವಿ ಶರಚಂದ್ರ ನಿಭಾನನ ಶಾತೋದರಿ ಶಾಂತಿಮತಿ ನಿರಾಧಾರ ನಿರಂಜನ ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರ್ಕುಲ ನಿರ್ ನಿರಾಕುರ ನಿರಾಕುಲ ನಿರ್ಗುಣ ನಿಷ್ಕಲ ಶಾಂತ ನಿಷ್ಕಾಮ ನಿರುಪಪ್ಲವ ನಿತ್ಯಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ ನಿತ್ಯಶುದ್ಧ ನಿತ್ಯಬುದ್ಧ ನಿರವದ್ಯ ನಿರಂತರ ನಿಷ್ಕಾರಣ ನಿಷ್ಕಲಂಕ ನಿರುಪಾಧಿರ್ನಿನ್ನೇಶ್ವರ ನಿರಾಗ ರಾಗಮತಿನಿ ನಿರ್ಮದ ಮದನಾಶಿನಿ ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಾಮ ಮಮತಾಂತ್ರಿ ನಿಷ್ಪಾಪ ಪಾಪನಾಶಿನಿ ನಿಷ್ಕ್ರೋಧ ಕ್ರೋಧಶಮನಿ ನಿರ್ಲೋಭ ಲೋಭನಾಶಿನಿ ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವನಾಶಿನಿ ನಿರ್ವಿಕಲ್ಪ ನಿರಾಬಾಧ ನಿರ್ಭೇದ ಭೇದನಾಶಿನಿ ನಿರ್ನಾಶ ಮೃತ್ಯುಮತಿನಿ ನಿಶ್ ನಿಷ್ಕ್ರಿಯ ನಿಷ್ಪ್ರಿಗೃಹ ನಿಷ್ ನಿಸ್ತುಲ ನೀಲಚಕುರ ನಿರಾಪಾಯ ನಿರಾತ್ಯಯ ದುರ್ಲಾಭ ದುರ್ಗಮ ದುರ್ಗ ದುಃಖಾಂತ್ರಿ ಸುಖಪ್ರದ ದುಷ್ಟದೂರ ದುರಾಚಾರ ಶಮನಿ ದೋಷವರ್ಜಿತ ಸರ್ವಜ್ಞ ಸಾಂದ್ರಕರುಣ ಸಮಾನಾಧಿಕವರ್ಜಿತ ಸರ್ವಶಕ್ತಿಮಯಿ ಸರ್ವಮಂಗಲ ಸದ್ಗತಿಪ್ರದ ಸರ್ವೇಶ್ವರಿ ಸರ್ವಮಯಿ ಸರ್ವ ಸರ್ವಮಂತ್ರ ಸ್ವರೂಪಿಣಿ ಸರ್ವಯಂತ್ರಾತ್ಮಿಕ ಸರ್ವಂತ್ರ ತಂತ್ರರೂಪ ಮನೋನ್ಮಿ ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮಿ ಮೃಡಪ್ರಿಯ ಮಹಾರೂಪ ಮಹಾಪೂಜ್ಯ ಮಹಾಪಾತಕನಾಶಿನಿ ಮಹಾಮಾಯ ಮಹಾಸತ್ವ ಮಹಾಶಕ್ತಿರ್ಮಾರತಿ ಮಹಾಭೋಗ ಮಹೇಶ್ವರ್ಯ ಮಹಾವೀರ್ಯ ಮಹಾಬಲ ಮಹಾಬುದ್ಧಿರ್ಮಹಾಸಿದ್ಧಿರ್ಮಹಾಯೋಗೇಶ್ವರೇಶ್ವರಿ ಮಹಾತಂತ್ರ ಮಹಾಮಂತ್ರ ಮಹಾಯಂತ್ರ ಮಹಾಸನ ಮಹಾಯಾಗಕ್ರಮರಾಧ್ಯ ಮಹಾಭೈರವ ಪೂಜಿತ ಮಹೇಶ್ವರ ಮಹಾಕಲ್ಪ ಮಹಾತಾಂಡವ ಸಾಕ್ಷಿಣಿ ಮಹಾಕಾಮೇಶ ಮಹಿಷಿ ಮಹಾತ್ರಿಪುರ ಸುಂದರಿ ಚತುಷ್ಷಷ್ಟ್ಯ ಪಚರಾಢ್ಯ ಚತುಷ್ಷಷ್ಟಿ ಕಲಾಮಯಿ ಮಹಾಚತುಷ್ಟಿ ಕೋಟಿಯೋಗಿನಿ ಗಣಸೇವಿತ ಮನುವಿದ್ಯಾ ಮನು ಚಂದ್ರವಿದ್ಯಾ ಚಂದ್ರಮಂಡಲ ಮಧ್ಯಗ ಚಾರುರೂಪ ಚಾರುಹಾಸ ಚಾರುಚಂದ್ರ ಕಲಾಧರ ಚರಾಚರ ಜಗನ್ನಾಥ ಚಕ್ರರಾಜ ನಿಕೇತನ ಪಾರ್ವತಿ ಪದ್ಮನಯನ ಪದ್ಮರಾಗ ಸಮಪ್ರಭ ಪಂಚಪ್ರೇತಾಸನಾಸಿನ ಪಂಚಬ್ರಹ್ಮ ಸ್ವರೂಪಿಣಿ ಚಿನ್ಮಯಿ ಪರಮಾನಂದ ವಿಜ್ಞಾನಗಣ ರೂಪಿಣಿ ದಾನದ್ಯಾತೃ ಧ್ಯೇಯರೂಪ ಧರ್ಮಾಧರ್ಮ ವಿವರ್ಜಿತ ವಿಶ್ವರೂಪ ಜಾಗರಣಿ ಸ್ವಪಂತಿ ತೈಜಸಾತ್ಮಿಕ ಸುಪ್ತ ಪ್ರಾಜ್ಞಾತ್ಮಿಕ ತುರ್ಯ ಸರ್ವಾವಸ್ಥ ವಿವರ್ಜಿಸ ಸೃಷ್ಟಿಕರ್ತ್ರಿ ಬ್ರಹ್ಮರೂಪ ಗೋಪ್ತ್ರಿ ಗೋವಿಂದ ರೂಪಿಣಿ ಸಂಹಾರಣಿ ರುದ್ರರೂಪ ತಿರೋಧಾನಕರೀಶ್ವರಿ ಸದಾಶಿವಾನುಗ್ರಹದ ಪಂಚಕೃತ್ಯ ಪರಾಯಣ ಭಾನುಮಂಡಲ ಮಧ್ಯಸ್ಥ ಭೈರವಿ ಭಗಮಾಲಿನಿ ಪದ್ಮಾಸನ ಭಗವತಿ ಪದ್ಮನಾಭ ಸಹೋದರಿ ಉನ್ಮೇಷ ನಿಮಿಷೋತ್ಪನ್ನ ವಿಪನ ಭುವನಾಹ್ವಲಿ ಸಹಸ್ರಶಿಷ್ಯವದನ ಸಹಸ್ರಾಕ್ಷಿ ಸಹಸ್ರಪಾತ್ ಆ ಬ್ರಹ್ಮ ಕೀಟಜನನಿ ವರ್ಣಾಶ್ರಮ ವಿದಾಯಿನಿ ನಿಜಜ್ಞಾರೂಪ ನಿಗಮ ಪುಣ್ಯ ಪುಣ್ಯಫಲಪ್ರದ ಶ್ರುತಿ ಸೀಮಂತ ಸಿಂಧೂರಿ ಕೃತಪಾದಾಬ್ಜಲೂಧೂಲಿಕ सकलागम ಸಂದೋಹ ಸುಕ್ಷಿ ಸಂಪುಟ ಮೌಕ್ತಿಕ ಪುರುಷಾರ್ಥಪ್ರದ ಪೂರ್ಣಭೋಗಿನಿ ಭುವನೇಶ್ವರಿ ಅಂಬಿಕಾನಾದಿ ನಿಧನ ಹರಿಬ್ರಹ್ಮೇಂದ್ರ ಸೇವಿತ ನಾರಾಯಣಿ ನಾದರೂಪ ನಾಮರೂಪ ವಿವರ್ಜಿತ ಹ್ರೀಂಕಾರಿ ಹ್ರೀಮತಿ ಹೃದಯ ಯೋಪ ವಿವರ್ಜಿತ ರಾಜ ರಾಜಾರ್ಚಿತ ರಾಜ್ಞಿ ರಮ್ಯ ರಾಜೀವಲೋಚನ ರಮಣೀ ರಂ ರಂ ರಂಜನಿ ರಮಣೀ ರಸ್ಯ ರಣತ್ಕಿಂಕಣಿ ಮೇಖಲಾ ರಮಾ ರಾಕೇಂದುವದನ ರತಿರೂಪ ರತಿಪ್ರಿಯ ರಕ್ಷಾಕರಿ ರಾಕ್ಷಕಣಿ ರ ರಕ್ಷಾಕರಿ ರಾಕ್ಷಸ ರಾಕ್ಷಸಗ್ನಿ ರಾಮ ರಮಣ ಲಂಪಟ ಕಾಮ್ಯ ಕಾಮಕಲಾರೂಪ ಕದಂಬ ಕುಸುಮಪ್ರಿಯ ಕಲ್ಯಾಣಿ ಜಗತಿ ಕಂದ ಕರುಣಾರಸ ಸಾಗರ ಕಲಾವತಿ ಕಲಾಲಾಪ ಕಾಂತಾ ಕಾದಂಬರಿ ಪ್ರಿಯ ವರದಾ ವಾಮನಯನ ವಾರಿಣಿ ಮಹಮದ ವಿಹ್ವಲ ವಿಶ್ವಾಧಿಕ ವೇದವೇದ್ಯ ವಿಂಧ್ಯಚಲ ವಿಲಾಸಿನಿ ವಿಧಾತ್ರಿ ವೇದಜನನಿ ವಿಷ್ಣುಮಯ ವಿಲಾಸಿನಿ ಕ್ಷೇತ್ರಸ್ವರೂಪ ಕ್ಷೇತ್ರೇಶಿ ಕ್ಷೇತ್ರ ಕ್ಷೇತ್ರಜ್ಞಪಾಲಿನಿ ಕ್ಷೈರುದ್ವಿ ವಿನಿರ್ಮುಕ್ತ ಕ್ಷೇತ್ರಪಾಲ ಸಮರ್ಚಿತ ವಿಜಯ ವಿಮಲ ವಿಂದ್ ವಂದ್ಯ ವಂದಾರುಜನ ವತ್ಸಲ ವಾಕ್ವಾದಿನಿ ವಾಮಕೇಶಿ ವಹಿನಿ ಮಂಡಲವಾಸಿನಿ ಭಕ್ತಿ ಮತ್ಕಲ್ಪಲತಿಕಾ ಪಶುಪಾಶ ವಿಮೋಚಿನಿ ಸಮೃತಾಶೇಷಪಾಷಾಂಡ ಸದಾಚಾರ ಪ್ರವರ್ತಿಕಾ ತಾಪತ್ರಯಾಗ್ನಿ ಸಂತಪ್ತ ಸದಲ ಸಮಗ್ಲಾದನ ಚಂದ್ರಿಕಾ ತರುಣೀ ತಾಪಸಾರಾಧ್ಯ ತನುಮಧ್ಯ ತಮೋಪಹ ಚಿತಿಸ್ಪದಲಕ್ಷಾರ್ಥ ಚಿದೇಕರ ಸ್ವರೂಪಿಣಿ ಸ್ವಾತ್ಮಾನಂದಲವಿಭೂತ ಬ್ರಹ್ಮಾದ್ಯನಂದ ಸಂತತಿ ಪರಾಪ್ರಖ್ಯೆ ಚಿತಿರೂಪ ಪಶ್ಯಂತಿ ಪರದೇವತಾ ಮಧ್ಯಮ ವೈಖರಿ ರೂಪ ಭಕ್ತಮಾನ ಹಂಸಿಕ ಕಾಮೇಶ್ವರ ಪ್ರಾಣನಾಡಿ ಕೃತಜ್ಞ ಕಾಮ ಪೂಜಿತ ಶೃಂಗಾರ ರಸ ಸಂಪೂರ್ಣ ಜಯ ಜಾಲಂದರ್ಶಿತ ಓಡ್ಯಾಣ ಪೀಠ ನಿಲಯ ಬಿಂದುಮಂಡಲವಾಸಿನಿ ರಹೋ ಯಾಗಕ್ರಮರಾಧ್ಯ ರಸ್ತಪರ್ಣ ತರ್ಪಿತ ಸದ್ಯಪ್ರಸಾದಿನಿ ವಿಶ್ವಸಾಕ್ಷಿಣಿ ಸಾಕ್ಷಿವರ್ಜಿತ ಷಡಂಗ ದೇವತಾಯುಕ್ತ ಷಾಡುಣ್ಯ ಪರಿಪೂರಿತ ನಿತ್ಯಕ್ಲಿನ್ನ ನಿರುಪಮ ನಿರ್ವಾಣ ಸುಖದಾಯಿನಿ ನಿತ್ಯ ಷೋಡೋಷಿಕಾರೂಪ ಶ್ರೀಕಂಠಾದರ್ಶರಿಣಿ ಪ್ರಭಾವತಿ ಪ್ರಭಾರೂಪ ಪ್ರಸಿದ್ಧ ಪರಮೇಶ್ವರಿ ಮೂಲ ಪ್ರಕೃತಿರವ್ಯಕ್ತ ವ್ಯಕ್ತ ವ್ಯಕ್ತ ಸ್ವರೂಪಿಣಿ ವ್ಯಾಪಿನಿ ವಿವಿಧಾಕಾರ ವಿದ್ಯಾ ವಿದ್ಯಾ ಸ್ವರೂಪಿಣಿ ಮಹಾಕಾಮೇಶನಯನ ಕುಮುದಾಹ್ಲಾದ ಕೌಮುದಿ ಭಕ್ತಾರ್ಧ ತಮೋಭೇದ ಭಾನುಮದ್ಭಾನು ಸಂತತಿ ಶಿವದೂತಿ ಶಿವರಾಧ್ಯ ಶಿವಮೂರ್ತಿ ಶಿವಂಕರಿ ಶಿವಾಪ್ರಿಯ ಶಿವಪರ ಶಿಷ್ಟೇಷ್ಟ ಶಿಷ್ಟಪೂಜಿತ ಅಪ್ರಮೇಯ ಸ್ವಪ್ರಕಾಶ ಮನೋಚಾಮ ಗೋಚರ ಶಕ್ತಿ ಚೇತನಾರೂಪ ಜಡಶಕ್ತಿ ಜಡಾತ್ಮಿಕ ಗಾಯತ್ರಿ ವ್ಯಾಹೃತಿ ಸಂಧ್ಯಾ ದ್ವಿಜಬೃಂದ ನಿಸೇವಿತ ತತ್ವಾಸನ ತತ್ವಮಯಿ ಪಂಚಕೋಶಾಂತರಸಿತ ನಿಸಿಂಹ ಮಹಿಮಾ ನಿತ್ಯವನ ಮದಶಾಲಿನಿ ಮದಘೂರ್ಣಿತ ರಕ್ತಾಕ್ಷಿ ಮದ ಪಾಟಾಲಗಂಡಭೂ ಚಂದನ ದ್ರವದಿಗ್ಗಾಂಗಿ ಚಾಂಪೇಯ ಕುಸುಮಪ್ರಿಯ ಕುಶಲ ಕೋಮಲಾಕಾರ ಕುರುಕುಲ್ಲ ಕುಲೇಶ್ವರಿ ಕುಲಕುಂಡಲಯ ಕೌಲಮಾರ್ಗ ತತ್ಪರ ಸೇವಿತ ಕುಮಾರಂಗಣನಾಥಾಂಬ ತುಷ್ಟಿ ಪುಷ್ಟಿ ಮತಿದ್ಯುತಿ ಶಾಂತಿ ಸ್ವಸ್ತಿಮತಿ ಕಾಂತಿರ್ನಂದಿನಿ ವಿಘ್ನನಾಶಿನಿ ತೇಜೋವತಿ ತ್ರಿನಯನ ಲೋಲಾಕ್ಷಿ ಕಾಮರೂಪಿಣಿ ಮಾಲಿನಿ ಹಂಸಿನಿ ಮಾತಿ ಮಾತಾ ಮಲೇಚಲವಾಸಿನಿ ಸುಮುಖಿ ನಳಿನಿ ಶುಭ್ರೋಹ ಶೋಭನ ಶುರನಾಲಯ ನಾಯಿಕಾ ಕಾಲಕಂಠಿ ಕಾಂತಿಮತಿ ಕ್ಷೋಭಿಣಿ ಸೂಕ್ಷ್ಮರೂಪಿಣಿ ವಜ್ರೇಶ್ವರಿ ವಾಮದೇವಿ ವಯೋವಸ್ತ ವಿವರ್ಜಿತ ಸಿದ್ಧೇಶ್ವರಿ ಸಿದ್ಧವಿದ್ಯೆ ಸಿದ್ಧಮಾತಾ ಯಶಸ್ವಿನಿ ವಿಶುದ್ಧ ಚಕ್ರನಿಲಯ ರಕ್ತವರ್ಣ ತ್ರಿಲೋಚನ ಕಟ್ವಾಂಗಾದಿ ಪ್ರಹಣ ವದನೈಕ ಸಮನ್ವಿತ ಪಾ ಪಾಯಸನ್ನ ಪ್ರಿಯ ತ್ವಕ್ಸ್ಥ ಪಶುಲೋಕ ಭಯಂಕರಿ ಅಮೃತಾದಿ ಮಹಾಶಕ್ತಿ ಸಮೃತ ಡಾಕಿನೇಶ್ವರಿ ಅನಾಹತಾಬ್ಜ ನಿಲಯ ಶ್ವ ಶ್ಯಾಮಾಭಾವದನದ್ವಯ ದಂಶ್ರೋಜ ಜ್ವಾಲಾಕ್ಷ ಮಾಲಾದಿಧರ ರುಧಿರ ಸಂಸ್ಥಿತ ಕಾಲರಾತ್ರ್ಯಾದಿಶಕ್ತಿಯುತ ಹೃದ ಶಿಕ್ನೌ ಸ್ನಿಗೌದನ ಪ್ರಿಯ ಮಹಾವೀರೇಂದ್ರವರದ ರಾಕಿಣ್ಯಾಂಬ ಸ್ವರೂಪಿಣಿ ಮಣಿಪುರಾಬ್ಜ ನಿಲಯ ವದನತ್ರಯ ಸಂಹಿತ ವಜ್ರಾಧಿಕ ಯುದ್ಧೋಪೇತ ಡಾಮಾರ್ಯಾದಿ ಬಿರಾವೃತ ರಕ್ತವರ್ಣ ಮಾಂಸನಿಷ್ಠ ಗುಡಾನ ಪ್ರೀತ ಮಾನಸ ಸಮಸ್ತ ಭಕ್ತ ಸುಖದ ಲಾಕಿನ್ಯಾಂಬ ಸ್ವರೂಪಿಣಿ ಸ್ವಾದಿಷ್ಟನಾಂಬುಜ ಜಗತ ಚತುರಕ್ತ ಮನೋಹರ ಶೂಲದ್ಯಾಯುದ್ಧ ಸಂಪನ್ನ ಪೀತವರ್ಣಾತಿ ಗರ್ವಿತ ಮೇಧೋನಿಷ್ಠ ಮಧುಪ್ರೀತಿ ಬಂದಿನ್ಯಾದಿ ಸಮನ್ವಿತ ದನ್ನಿ ದದ್ಯನ್ನ ಸಕ್ತಹೃದಯ ಕಾಕಿನಿ ರೂಪಧಾರಿಣಿ ಮೂಲಧಾರಾಂಬುಜರೂಢ ಪಂಚವಕ್ತ್ರ ಸಂಸ್ಥಿತ ಅಂಕುಶಾದಿ ಪ್ರಹರಣ ವದನ ವರದಾದಿನಿ ಸೇವಿತ ಮುದ್ಗೌದನ ಸಕ್ತಚಿತ್ತ ಸಾಕಿನ್ಯಾಂಬ ಸ್ವರೂಪಿಣಿ ಆಜ್ಞಚಕ್ರಾಬ್ಜ ನಿಲಯ ಶುಕ್ಲವರ್ಣ ಷಡಾನನ ಮಜಸಂಸ್ಥಾ ಅಂಶವತಿ ಮುಖ್ಯಶಕ್ತಿ ಸಮನ್ವಿತ ಹರಿದ್ರಾನೈಕರಸಿಕ ಹಾಕಿನಿ ರೂಪಧಾರಿಣಿ ಸಹಸ್ರದಳ ಪದ್ಮಾಸ್ತ ಸರ್ವೋರ್ಣೋಪಶೋಭಿತ ಸರ್ವಾಯುಧಧರ ಶುಕ್ಲ ಸಂಸ್ಥಿತ ಸರ್ವೋತ್ತಮುಖಿ ಸರ್ವೋದನ ಪ್ರೀತಚಿ ಪ್ರೀತಚಿತ್ತ ಶಾಕಿನ್ಯಾಂಬ ಸ್ವರೂಪಿಣಿ ಸ್ವಾಹಾ ಸ್ವದಾ ಮತಿ ಮೃತಿಮೇಧ ಶ್ರುತಿರನುತ್ತಮ ಪುಣ್ಯಕೀರ್ತಿ ಪುಣ್ಯಲಭ್ಯ ಪುಣ್ಯಶ್ರವಣ ಕೀರ್ತನ ಪುಲೋಮಜಾರ್ಜಿತ ಬಂಧಮೋಚಿನಿ ಬಂಧುರ್ರಾಲಕ ವಿಮರ್ಶರೂಪಿಣಿ ವಿದ್ಯೆ ವಿಜಯದಾದಿ ಜಗಸ್ಪು ಸರ್ವವ್ಯಾಧಿ ಪ್ರಶಂಸಿನಿ ಸರ್ವಮೃತ್ಯು ನಿವಾರಣಿ ಅಗ್ರಗಣ್ಯ ಚಿಂತ್ಯರೂಪ ಕಲಿಕಲ್ಮಶನಾಶಿನಿ ಕಾತ್ಯಾಯಿನಿ ಕಾಲಹಂತ್ರೆ ಕಮಲಾಕ್ಷಿಣಿ ಸೇವಿತ ತಾಂಬೂಲ ಪೂರಿತಮುಖಿ ದಾಡಿಮಿ ಕುಸುಮಪ್ರಭಾ ಮುರಾ ಮೃಗಾಕ್ಷಿ ಮೋಹಿನಿ ಮುಖ್ಯ ಮೃಡಾನಿ ಮಿತ್ರರೂಪಿಣಿ ನಿತ್ಯತೃಪ್ತ ಭಕ್ತನಿಯಂತ್ರಿ ನಿಖಿಲೇಶ್ವರಿ ಮೈತ್ರಾದಿ ವಾಸನಲಭ್ಯ ಮಹಾಪ್ರಳಯ ಸಾಕ್ಷಿಣಿ ಪರಾಶಕ್ತಿ ಪರಾನಿಷ್ಠ ಪರಜ್ಞಾನ ರೂಪಿಣಿ ಮಾಧ್ವೀಪಾಲನಲಸ ಮತ್ತ ಮಾತೃಕಾವರ್ಣ ರೂಪಿಣಿ ಮಹಾಕೈಲಾಸ ನಿಲಯ ಮೃಣಾಲ ಮೃದು ದೋಲಾರ್ಥ ಮಹನೀಯ ದಯಮೂರ್ತಿ ಮಹಾಸಾಮ್ರಾಜ್ಯ ಶಾಲಿನಿ ಆತ್ಮವಿದ್ಯ ಮಹಾವಿದ್ಯ ಶ್ರೀವಿದ್ಯ ಕಾಮಸೇವಿತ ಶ್ರೀ ಷೋಡಶಾಕ್ಷರಿ ಸಾಕ್ಷರಿ ವಿದ್ಯ ತ್ರಿಕೂಟ ಕಾಮಕೋಟಿಕ ಕಟಾಕ್ಷಿ ಕಿಂಕರಿಭೂತ ಕಮಲಾಕೋಟಿ ಸೇವಿತ ಶಿರಸ್ಥಿತ ಚಂದ್ರೈವ ಬಾಲಸ್ತೇಂದ್ರ ಧನುಪ್ರಭಾ ಹೃದಯಸ್ಥ ರವಿ ಪ್ರಖ್ಯಾ ತ್ರಿಕೋಣಾಂತರ ದೀಪಿಕಾ ದಾಕ್ಷಾಯಣಿ ದೈತ್ಯಯಂತ್ರಿ ದಕ್ಷಯಜ್ಞ ವಿನಾಶಿನಿ ದರ್ಹಾಂ ದೋಲಿತ ದೀರ್ಘಾಕ್ಷಿ ದಹರಾ ಸೋಜ್ವಲಮುಖಿ ಗುರುಮೂರ್ತಿ ಗೃಣನಿಧಿ ಗೃಹಮಾತಾ ಗುಹುಜನ್ಮ ಭುಹು ದೇವೇಶಿ ದಂಡನೀತಿಸ್ಥ ದರಕಾಶರೂಪಿಣಿ.
ಪ್ರತಿಪನ್ಮುಖ್ಯರಾಕಾಂತ ತಿಥಿಮಂಡಲ ಪೂಜಿತ ಕಲಾತ್ಮಿಕ ಕಾಲನಾಥ ಕಾವ್ಯಲಾಪ ವಿನೋದಿನಿ ಸಚಾಮರ ರಮಾವಾಣಿ ಸವ್ಯದಕ್ಷಿಣ ಸೇವಿತ ಆದಿಶಕ್ತಿ ರಮಯಾತ್ಮ ಪರಮಾ ಪಾವನಕೃತಿ ಅನೇಕ ಕೋಟಿ ಬ್ರಹ್ಮಾಂಡ ಜನನಿ ದಿವ್ಯ ವಿಗ್ರಹ ಕ್ಲೀಂಕಾರಿ ಕೇವಲ ಗುಹ್ಯ ಕೈವಲ್ಯ ಪದದಾಯಿನಿ ತ್ರಿಪುರ ತಿರ್ಗದದುಂದ್ಯ ತ್ರಿಮೂರ್ತಿ ಶ್ರೀ ದಶೇಶ್ವರಿ ತ್ರಕ್ಷ ತ್ರಕ್ಷಾಕರಿ ದಿವ್ಯಗಂಡ ದಿವ್ಯಗಂಧಾಢ್ಯ ಸಿಂಧೂರ ತಿಲಕಾಂಚ ಕಾಂಚಿತ ಉಮಾ ಶೈಲೇಂದ್ರತನಯ ಗೌರಿ ಗಂಧರ್ವ ಸೇವಿತ ವಿಶ್ವಗರ್ಭ ಸ್ವರ್ಣಗರ್ಭ ವರದಾ ವಾಗದೀಶ್ವರಿ ಧ್ಯಾನಗಮ್ಯ ಪರಿಚೇದ್ಯ ಜ್ಞಾನದ ಜ್ಞಾನ ವಿಗ್ರಹ ಸರ್ವ ವೇದಾಂತ ಸಂವೇದ್ಯ ಸತ್ಯಾನಂದ ಸ್ವರೂಪಿಣಿ ಲೋಪಮುದ್ರಾರ್ಚಿತ ಲೀಲಕುಪ್ತ ಬ್ರಹ್ಮಾಂಡ ಮಂಡಲ ಅದೃಶ್ಯ ದೃಶ್ಯರಹಿತ ವಿಜ್ಞಾತ್ರಿ ವೈದ್ಯವರ್ಜಿತ ಯೋಗಿನಿ ಯೋಗದ ಯೋಗ್ಯ ಯೋಗಾನಂದ ಯುಗಂಧರ ಇಚ್ಛಾಶಕ್ತಿ ಜ್ಞಾನಶಕ್ತಿ ಕ್ರಿಯಾಶಕ್ತಿ ಸ್ವರೂಪಿಣಿ ಸರ್ವದಾರ ಸುಪ್ರತಿಷ್ಠ ಸದಾ ಸದ್ರೂಪಧಾರಿಣಿ ಅಷ್ಟಮೂರ್ತಿ ರಜಾಚೈತ್ರಿ ಲೋಕಯಾತ್ರ ವಿದಾಯಿನಿ ಏಕಾಕಿನಿ ಭೂಮರೂಪ ನಿದ್ವೈತ ದ್ವೈತ ವರ್ಜಿತ ಅನ್ನದ ವಸುಧ ವೃದ್ಧ ಬ್ರಹ್ಮಾತ್ಮೈಕ ಸ್ವರೂಪಿಣಿ ಬೃಹತಿ ಬ್ರಾಹ್ಮಿಣಿ ಬ್ರಾಹ್ಮಿ ಬ್ರಹ್ಮಾನಂದ ಬಲಿಪ್ರಿಯ ಭಾಷರೂಪ ಬೃಹಸ್ತೇನ ಭಾವಭಾವ ವಿವರ್ಜಿತ ಸುಖರಾಧ್ಯ ಶುಭಕರಿ ಶೋಭನ ಸುಲಭಾಗತಿ ರಾಜರಾಜೇಶ್ವರಿ ರಾಜ್ಯದಾಯಿನಿ ರಾಜ್ಯವಲ್ಲಭ ರಾಜಕೃಪಾ ರಾಜ್ಯಪೀಠ ನಿಜೇವಿತ ನಿಜಾಶ್ರಿತ ರಾಜಲಕ್ಷ್ಮಿ ಕೋಶನಾಥ ಚದುರಂಗ ಬಲೇಶ್ವರಿ ಸಾಮ್ರಾಜ್ಯದಾಯಿನಿ ಸತ್ಯಸಂಧ ಸಾಗರ ಮೇಖಲಾ ದೀಕ್ಷಿತ ದೈತ್ಯಶಮನಿ ಸರ್ವಲೋಕ ಶವಂಕರಿ ಸರ್ವಾತ್ರ ಸಾವಿತ್ರಿ ಸ ಸರ್ವಾತ್ರ ದಾತ್ರಿ ಸಾವಿತ್ರಿ ಸಚ್ಚಿದಾನಂದ ರೂಪಿಣಿ ದೇಶಕಾಲ ಪರಿಚಿನ್ನ ಸರ್ವಗ ಸರ್ವಮೋಹಿನಿ ಸರಸ್ವತಿ ಶಾಸ್ತ್ರಮಯಿ ಗುಹಾಂಬ ಗುಹ್ಯ ರೂಪಿಣಿ ಸರ್ವೋಪಾಧಿ ವಿನಿರ್ಮುಕ್ತ ಸದಾಶಿವ ಪ್ರತಿವ್ರತ ಸಂಪ್ರದಾಯೇಶ್ವರಿ ಸಾಧ್ವಿ ಗುರುಮಂಡಲ ರೂಪಿಣಿ ಕುಲೋತ್ತೀರ್ಣ ಭಗರಾಧ್ಯ ಮಾಯಾ ಮಧುಮತಿ ಮಹಿ ಗಣಾಂಬ ಗುಹ್ಯಕಾರಾಧ್ಯ ಕೋಮಲಾಂಗಿ ಗುರುಪ್ರಿಯ ಸ್ವತಂತ್ರ ಸ್ವತಂತ್ರ ಸ್ವತಂತ್ರೇಶಿ ದಕ್ಷಿಣಮೂರ್ತಿ ರೂಪಿಣಿ ಸನಕಾದಿ ಸಮರಾಧ್ಯ ಶಿವಜ್ಞಾ ಪ್ರದಾಯಿನಿ ಚಿತ್ಕಾಲಾನಂದ ಕಲಿಕಾ ಪ್ರೇಮರೂಪ ಪ್ರಿಯಂಕರಿ ನಾಮ ಪ್ರಾಪಾರಾಯಣ ಪ್ರೀತ ನಂದಿವಿದ್ಯ ನಟೇಶ್ವರಿ ಮಿಥ್ಯ ಜಗದಾಧಿಷ್ಠಾನ ಮುಕ್ತಿದ ಮುಕ್ತಿರೂಪಿಣಿ ಲಾಸ್ಯಪ್ರಿಯ ಲಯಕರಿ ಲಜ್ಜಾರಂಭಾದಿ ವಂದಿತ ಭವದ ವಸುಧ ದೃಷ್ಟಿ ಪಾಪರಣ್ಯ ದವನಲ ದೌರ್ಭಾಗ್ಯ ತೂಲವಾತೂಲ ಜರದ್ವಾಂತರ ವಿಪ್ರಭ ಭಾಗ್ಯಬ್ಧಿ ಚಂದ್ರಿಕಾ ಭಕ್ತಚಿತ್ತ ಕೇಕಿನಿ ಗನಾಗನ ರೋಗಪರ್ವತ ದಂಬೋಲು ಮೃತ್ಯುದಾರು ಕುಟಾರಿಕ ಮಹೇಶ್ವರಿ ಮಹಾಕಾಲ ಮಹಾಗ್ರಾಸ ಮಹಾಸನ ಅಪರ್ಣ ಚಂಡಿಕಾ ಚಂಡಾಮುಂಡಾಶ್ವರ ನಿಷೂದಿನಿ ಕ್ಷರಾಕ್ಷರಾತ್ಮಿ ಕ್ಷಾತ್ಮಿಕ ಸರ್ವಲೋಕಿ ಶುಷ್ಯಧಾರಿಣಿ ತ್ರಿವರ್ಗದಾತ್ರಿ ಸುಭಗ ತ್ರ್ಯಂಬಕ ತ್ರಿಗುಣಾತ್ಮಿಕ ಸ್ವರ್ಗ ಪವರ್ಗದ ಶುದ್ಧ ಜಪಾ ಪುಷ್ಪ ನಿಭಾಕೃತಿ ಓಜೋತಿ ದ್ವಿತಿಧರ ಯಜ್ಞರೂಪ ಪ್ರಿಯವ್ರತ ದುರರಾಧ್ಯ ದುರದೃಷ್ಟ ಪಾಟಾಳಿ ಕುಸುಮಪ್ರಿಯ ಮಹತಿ ಮೇರು ನಿಲಯ ಮಂದಾರ ಕುಸುಮಪ್ರಿಯ ವಿರರಾಧ್ಯ ವಿರಡ್ರೂಪ ವಿರಜಾ ವಿಶ್ವತೋಮುಖಿ ಪ್ರತ್ಯಗ್ರೂಪ ಪರಕಾಶ ಪ್ರಾಣದ ಪ್ರಾಣರೂಪಿಣಿ ಮಾರ್ತಾಂಡ ಭೈರವರಾಜ್ಞ ಮಂತ್ರಿಣೇಶ್ವರಜಿತು ತ್ರಿಪುರೇಶಿ ದೇಸ್ತೇನ ನಿಸ್ತೈಗುಣ್ಯ ಪರಾಪರ ಸತ್ಯಜ್ಞಾನಂದ ರೂಪ ಸತ್ಯ ಸತ್ಯಜ್ಞಾನಾನಂದರೂಪ ಸಾಮರಸ್ಯ ಪರಾಯಣ ಕಪರ್ದಿನಿ ಕಾಲಮಾಲ ಕಾಮದುಃಖಾಮರೂಪಿಣಿ ಕಲಾನಿಧಿ ಕಾವ್ಯಕಲಾ ರಸಜ್ಞ ರಸಸೇವದಿ ಪುಷ್ಟಾ ಪುರತನ ಪೂಜ್ಯ ಪುಷ್ಕರ ಪುಷ್ಕರೇಕ್ಷಣ ಪರಂಜ್ಯೋತಿ ಪರಂಧಾಮ ಪರಮಾಣು ಪರಾತ್ಪರ ಪಾಶಹಸ್ತ ಪಾಶಾಂತ್ರಿ ಪರಮಂತ್ರೆ ಭೇದಿನಿ ಮೂತ್ರ ಮೂತ್ರ ನಿತ್ಯತೃಪ್ತ ಮುನಿಮಾನ ಹಂಸಿಕ ಸತ್ಯರಸ ಸತ್ಯರೂಪ ಸರ್ವಾಂತಯಮನಿ ಸತಿ ಬ್ರಾಹ್ಮಿಣಿ ಬ್ರಹ್ಮಜನನಿ ಬಹುರೂಪ ಬುದ್ಧಾರ್ಜಿತ ಪ್ರಸವಿತ್ರಿ ಪ್ರಚಂಡ ಪ್ರತಿಷ್ಠಾ ಪ್ರಕಟಾಕೃತಿ ಪ್ರಾಣೇಶ್ವರಿ ಪ್ರಾಣದಾತ್ರಿ ಪಂಚಾಶ್ವತೀರ್ಥರೂಪಿಣಿ ವಿಶೃಂಖಲ ವಿವಿಕ್ತಸ್ಥ ವೀರಮಾತಾ ವಿಜಿಸ್ಪು ಮುಕುಂದ ಮುಕ್ತಿನಿಲಯ ಮೂಲ ವಿಗ್ರಹ ರೂಪಿಣಿ ಭಾವಜ್ಞ ಭವರೋಗ್ನಿ ಭವಚಕ್ರ ಪ್ರವರ್ತಿನಿ ಛಂದಸಾರ ಶಾಸ್ತ್ರಸಾರ ಮಂತ್ರಸಾರ ತಲೋದರಿ ಉದರ ಕೀರ್ತರುದ್ದಾಮ ವೈಭವ ವರ್ಣರೂಪಿಣಿ ಜನ್ಮಮೃತ್ಯು ಜರಾತಪ್ತ ಜನ ವಿಶ್ರಾಂತಿದಾಯಿನಿ ಸರ್ವೋಪದಿ ಸರ್ವೋಪನಿಧಿ ದುಷ್ಟ ಶಾಂತ್ಯಾತಿ ಕಳಾತ್ಮಿಕ ಗಂಭೀರ ಗಗನಾಂತಸ್ಥ ಗರ್ವಿತ ಗಾನಲೋಲುಪ ಕಲ್ಪನಾರಹಿತ ಕಾಷ್ಠಾಕಾಂತರ್ಕಾಂತರ್ವಿಗ್ರಹ ಕಾರ್ಯಕಾರಣ ನಿರ್ಮುಕ್ತ ಕಾಮಕೇಲಿ ತರಂಗಿತ ಕನಕತ್ಕನ ತಾಟಾಂಕ ಲೀಲ ವಿಗ್ರಹ ಧಾರಿಣಿ ಅಜ ಕ್ಷಯವಿನ್ಮುರು ಕ್ಷಯವಿನ್ಮುಕ್ತ ಮುಗ್ಧ ಕ್ಷೀರಪ್ರಸಾದಿನಿ ಪ್ರಸಾದಿನಿ ಅಂತರ್ಮುಖ ಸಮಾರಾಧ್ಯ ಬಹಿರ್ಮುಖ ಸುದುರ್ಲಭು ತ್ರೈ ತ್ರಿವರ್ಗ ನಿಲಯ ತ್ರಿಸ್ತ ತ್ರಿಪುರಮಾಲಿನಿ ನಿರಾಮಯ ನಿರಾಲಂಬ ಸ್ವಾತ್ಮಾರಾಮ ಸುಧಾಕೃತಿ ಸಂಸಾರ ಪಂಕ ನಿರ್ಮಗ್ನ ಸಮುದ್ರ ಪಂಡಿತ ಯಜ್ಞಪ್ರಿಯ ಯಜ್ಞಕೃತಿ ಯಜಮಾನ ಸ್ವರೂಪಿಣಿ ಧರ್ಮಧಾರ ಧನಾದಾಕ್ಷ ಧನಧಾನ್ಯವರ್ಧಿನಿ ವಿಪ್ರಪ್ರಿಯ ವಿಶ್ವ ವಿಪ್ರರೂಪ ವಿಶ್ವಭ್ರಮಣಕಾರಿಣಿ ವಿಶ್ವಗ್ರಾಸ ವಿದೃಭ್ರಾಮ ವೈಷ್ಣವಿ ವಿಷ್ಣುರೂಪಿಣಿ ಅಯೋನಿ ಯೋನಿ ನಿಲಯ ಕೂಟಸ್ಥಕುಲರೂಪಿಣಿ ವೀರಗೋಷ್ಠಿ ಪ್ರಿಯ ವೀರ ವೀರಂ ವೀರನ ವೀರನೈಷ್ಕಮಾರ್ಗ ನಾದರೂಪಿಣಿ ವಿಜ್ಞಾನಕಲನ ಕಲ್ಯ ವಿದಗ್ಧ ಬೈಂದವಾಸನ ತತ್ವಾಧಿಕ ತತ್ವಮಯಿ ತತ್ವಸ್ವರೂ ಸತ್ವಸ್ವರೂಪಿಣಿ ಸಾಮಗಾನ ಪ್ರಿಯ ಸೌಮ್ಯ ಸದಾಶಿವ ಕುಟುಂಬಿನಿ ಸವ್ಯ ಪವಿಷ್ಯ ಮಾರ್ಗಸ್ಥ ಸರ್ವೋಪಾಧಿ ನಿವಾರಣಿ ಸ್ವಸ್ಥ ಸ್ವಭಾವ ಮಧುರ ಧೀರ ಧೀರ ಸಮರ್ಚಿತ ಚೈತನ್ಯಕಾರ್ಯ ಸಮಾರಾಧ್ಯ ಚೈತನ್ಯ ಕುಸುಮಪ್ರಿಯ ಸದೋತೀತ ಸದಾ ತುಷ್ಟ ತರುಣಾದಿತ್ಯ ಪಾಟಾಲ ದಕ್ಷಿಣ ದಕ್ಷಿಣರಾಧ್ಯ ದರಸ್ಮೇರೆ ಮುಖಾಂಬುಜ ಕೌಲಿನಿ ಕೇವಲಗಣ್ಯ ಕೈವಲ್ಯ ಪದದಾಯಿನಿ ಸ್ತೋತ್ರಪ್ರಿಯ ಶ್ರುತಿಮತಿ ಶ್ರುತಿ ಸಂಸ್ಥ ವೈಭವ ಮನಸ್ವಿನಿ ಮಾಹಿತಿ ಮಾನವ ಮನಸ್ವಿನಿ ಮಾನವತಿ ಮಹೇಶಿ ಮಂಗಲಾಕೃತಿ ವಿಶ್ವಮಾತಾ ಜಗದಾತ್ರಿ ವಿಶಾಲಾಕ್ಷಿ ವಿರಾಗಿಣಿ ಪ್ರಗಲ್ಭ ಪರಮೋದಾರ ಪರಮೋದ ಮನೋನ್ಮಯಿ ಓಮಕೇಶಿ ಮನಸ್ತವಜ್ರಿಣಿ ವಾಮಕೇಶ್ವರಿ ಪಂಚಯಜ್ಞಪ್ರಿಯ ಪಂಚಪ್ರೇತ ಮಂಚಾದಿಶಾಯಿನಿ ಪಂಚಮಿ ಪಂಚಭೂತೇಶಿ ಪಂಚಸಂಖ್ಯೋಪಚಾರಿಣಿ ಶಾಶ್ವತಿ ಶಾಶ್ವತೈಶ್ವರ್ಯ ಶರ್ಮದ ಶಂಭುಮೋಹಿನಿ ಧರಾಧರಸುತ ಧನ್ಯ ಧರ್ಮಿಣಿ ಧರ್ಮವರ್ಧಿನಿ ಲೋಕಾತೀತ ಗುಣಾತೀತ ಸರ್ವಾತೀತ ಶಮಾತ್ಮಿಕ ಬಂದೂಕ ಕುಸುಮ ಪ್ರಖ್ಯಾ ಬಾಲಲೀಲ ವಿನೋದಿನಿ ಸುಮಂಗಲಿ ಸುಖ ಸುಖಕರಿ ಸ್ವೇಸಾಢ್ಯ ಸುಹಾಸಿನಿ ಸುವಾಸನಚಿನ್ಯ ಪ್ರೀತ ಶೋಭನಾ ಶುದ್ಧ ಮಾನಸ ಬಿಂದು ತರ್ಪಣ ಸಂತುಷ್ಟ ಪೂರ್ವಜ ತ್ರಿಪುರಾಂಬಿಕಾ ದಶಮುದ್ರಾ ಸಮರಾಧ್ಯ ತ್ರಿಪುರಾ ಶವಂಕರಿ ಜ್ಞಾನಮುದ್ರಾ ಜ್ಞಾನಗಮ್ಯ ಜ್ಞಾನ ಜ್ಞಾನಚೈತ್ಯ ಸ್ವರೂಪಿಣಿ ಯೋನಿಮುದ್ರಾ ತ್ರಿಕಂಡೇಶಿ ತ್ರಿಕೋಣಾಂಬ ತ್ರಿಕೋಣಗ ಅನಗಾದ್ಭುತ ಚಾರಿತ ವಾಂಛಿತಾರ್ಥ ಪ್ರದಾಯಿನಿ ಅಭ್ಯಾಸ ತಿಶಜ್ಞಾತ ಷಡದ್ವಾತೀತ ರೂಪಿಣಿ ಅವಜ್ಜಾ ಕರುಣಾಮೂರ್ತಿ ರಜಜ್ಞಾದಾಂತ ದೀಪಿಕಾ ಆಬಾಲ ಗೋಪವಿದಿತ ಸರ್ವಾನುಲ್ಲಂಘ ಶಾಸನ ಶ್ರೀಚಕ್ರರಾಜನಿಲಯ ಶ್ರೀಮತ್ತ್ರಿಪುರಸುಂದರಿ ಶಿವಾ ಶಿವಶಕ್ತೈಕರೂಪಿಣಿ ಲಲಿತಾಂಬಿಕಾ. ಏವಂ ಶ್ರೀಲಲಿತಾದೇವ್ಯಃ ನಾಮ್ನಾಂ ಸಹಸ್ರಾಕುಜಗು ಶ್ರೀಚಕ್ರರಾಜನಿಲಯ ಶ್ರೀಮತ್ತ್ರಿಪುರಸುಂದರಿ ಶಿವಾ ಶಿವಶಕ್ತೈಕರೂಪಿಣಿ ಲಲಿತಾಂಬಿಕಾ. ಏವಂ ಶ್ರೀಲಲಿತಾದೇವ್ಯಃ ನಾಮ್ನಾಂ ಸಹಸ್ರಾಕುಜಗುಃ ಶ್ರೀಚಕ್ರರಾಜನಿಲಯ ಶ್ರೀಮತ್ತ್ರಿಪುರಸುಂದರಿ ಶಿವಾ ಶಿವಶಕ್ತೈಕರೋ ರೂಪಿಣಿ ಲಲಿತಾಂಬಿಕಾ. ಏವಂ ಶ್ರೀಲಲಿತಾದೇವ್ಯಃ ನಾಮ್ನಾಂ ಸಹಸ್ರಾಕುಜಗು. ಇತಿ ಶ್ರೀ ಬ್ರಹ್ಮಾಂಡಪುರಾಣೇ ಉತ್ತರಖಂಡೆ ಶ್ರೀಹರಿಗ್ರವಾಗಸ್ತೆ ಶ್ರೀಲಲಿತಸಹಸ್ರನಾಮ ಸ್ತೋತ್ರಂ ಸಮಾಪ್ತಂ.
ಬೈಲಿ.